Antharyathri छोड़ो उदासी, चलो अंतर्यात्रा में।
ಎಲ್ರಿಗೂ ಜಯರಾಮ್ ಕೃಷ್ಣ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ನಾವ್ ಎಲ್ಲಿ ಬಂದಿದ್ದೀವಿ ಗೊತ್ತಾ? ನಾವೆಲ್ಲರೂ ಒಂದ್ ವರ್ಷದ ಹಿಂದೆ Tiruvannamalai ಕಾರ್ತಿಕ ದೀಪಮಿಗೆ ಬಂದಿದ್ವಿ. ಎಷ್ಟು ಬೇಗ ಒಂದ್ ವರ್ಷ ಕಳೆದೋಯ್ತು ನೋಡಿ. ಈಗ ನಾವು ಚಿಕ್ಕಮಂಗ್ಳೂರು ನಮ್ಮ ಆಶ್ರಮದಿಂದ ಈಗ ಹಾಸನ ಹತ್ರ ಇದ್ದೀವಿ ನೋಡಿ. ಸ್ವಾತಿ ಡಿಲೆಕ್ಸ್ ಅಲ್ಲಿ ಇದ್ದೀವಿ. ಮತ್ತೆ ಇಲ್ಲಿ ಟೆರಕೋಟ ಇದೆ, ಬನ್ನಿ ನೋಡೋಣ. ಇವತ್ತು ಕಾರ್ತಿಕ ದೀಪಂ, ನಾನಂತೂ ಫುಲ್ ಎಕ್ಸೈಟ್ ಆಗಿದ್ದೀನಿ ಮಾತ್ರ. ಎಷ್ಟು ಒಂದ್ ವರ್ಷ ಕಳೆದೋಗ್ಬಿಡ್ತೀನಿ ನೋಡಿ. ಹಿಂಗಿದೆ ಅಲ್ಲ ಮಾತ್ರ ಎಲ್ಲ ಮಡಿಕೆಗಳು. ಬನ್ನಿ ಫಸ್ಟ್ ತಿಂಡಿ ತಿನ್ನೋಕೆ ಹೋಗೋಣ. ಹೊಟ್ಟೆ ಹಸಿ ಹೊಟ್ಟೆ ಹಸಿ. ಒಂದ್ ವರ್ಷದಿಂದ ನಾ ಎಲ್ಲರೂ ಎಕ್ಸ್ಪೀರಿಯನ್ಸ್ ಹೇಳಿದ್ರು, ಕೊನೆಗೆ ಈಗ ಮತ್ತೆ ಆ ಎಕ್ಸ್ಪೀರಿಯನ್ಸ್ ಲಾಸ್ಟಿಗೆಲ್ಲ ನಾವು, ಓಕೆನಾ? ನಾನಂತೂ ಯಾಕೆ ಅಂದ್ರೆ ಎಕ್ಸೈಟ್ ಏನಕ್ಕಾಗಿದ್ದೀನಿ ಅಂದ್ರೆ, ಆ ಕಾರ್ತಿಕ ದೀಪಂ ನೋಡಿದಾಗ ಎಷ್ಟು ದೊಡ್ಡ ದೊಡ್ಡ ಕ್ರ್ಯಾಕರ್ಸ್ನೆಲ್ಲ ಎಷ್ಟು ಬೇಗ ಬೇಗ ಹೊಡೆದ್ಬಿಟ್ಲಲ್ಲ, ಅದಕ್ಕೆ. ಸ್ವಾತಿ ಡೆಲಿಕೆಸಿ. ಈಗ ಏನ್ ಗೊತ್ತಾ, ನಾವು 5 ಜನ, 1 2 3 4, ನಾನೊಬ್ಳು ಸೇರಿ 5 ಜನ ನಮ್ಮ ಆಶ್ರಮದ ಕಾರ್ ಜೊತೆ ಬಂದಿದ್ದೀವಿ, ನಮ್ಮ ರಾಜನ್ ಜೊತೆ ಬಂದಿದ್ದೀವಿ. ಮತ್ತೆ ಈ ನಾರಿ ಸೇನೆಲ್ಲ ಅಲ್ಲಿ ಪ್ರಕಾಶ್ ಅಣ್ಣನ ಜೊತೆ ಹೋಗಿದ್ದಾರೆ. ಅಂದ್ರೆ ಅವ್ರು ಫಸ್ಟ್ ಕಾರಿಗೆ ಅಲ್ಲ ಬಸ್ಸಿಗೆ ಹೋಗ್ಬಿಟ್ಟು ಬೆಂಗಳೂರಿಂದ ಕಾರ್ ತಗೋತಾರೆ. ಹಾ, ಏನ್ ತಿಂಡಿ ತಗೋತೀವಿ ಅಂತ ಹೇಳ್ಬಿಟ್ಟು ತೋರಿಸ್ತೀನಿ ಬನ್ನಿ. ನೋಡಿ ಅಲ್ಲೆಲ್ಲ ಫುಲ್ ಬ್ಯುಸಿ ಆಗಿತ್ತು, ಅದಕ್ಕೆ ನಾವೀಗ ಮೇಲ್ಗಡೆ ಬಂದ್ವಿ. ಹೇಳಿ ಅಂಕಲ್ ಮೆನು.
Idli vada, khara bath, kesari bath, chow chow bath, puri, pongal, vegetable rice bath, dosa masala set, rava dosa, onion dosa, plain dosa, open butter masala, ragi masala, rava masala, rava onion dosa.
ಬರೀ ಮಸಾಲೆ ದೋಸೆ ಕೊಡಿ. ಏನ್ ಹೇಳಿದ್ರು ಅಷ್ಟು ನೀಟಾಗಿ ಗೊತ್ತಾಗ್ಲಿಲ್ಲ. ಮಸಾಲೆ ದೋಸೆ ಬಂತು, ನಾವು ಈಗ ತಿನ್ನಕ್ ಸ್ಟಾರ್ಟ್ ಮಾಡ್ತಾ ಇದೀವಿ. ನೋಡಿ ಎಷ್ಟು ಕ್ಲಾಸಿಕ್ ಆಗಿ ಡಿಸೈನ್ ಮಾಡಿ ಕಪ್ ಕೊಟ್ಟಿದ್ದಾರೆ. ನಾವು ಟೀ ಆರ್ಡರ್ ಮಾಡಿದ್ವಿ, ಕಾಫಿ ಕೊಟ್ಬಿಟ್ರು. ನಾವೀಗ ಎಲ್ಲ ತಿಂಡಿ ಮಾಡ್ಕೊಂಡು ಕಾಫಿ ಕುಡ್ದು ಹೊರಡ್ತಾ ಇದೀವಿ. ಎಷ್ಟು ಚೆನ್ನಾಗಿದೆ, ನಂಗಂತೂ ತುಂಬಾ ಖುಷಿ ಆಯ್ತು. ಇಲ್ಲಿ ಮೇಲ್ಗಡೆ ಬಂದ್ರೆ ತುಂಬಾ ಚೆನ್ನಾಗಿದೆ ವ್ಯೂ, ಎಲ್ಲಾ ಕಡೆ ಎಲ್ಲ ಕಾಣಿಸುತ್ತೆ ನೋಡಿ.
ನಾವು ರಿಲಯನ್ಸ್ ಅಲ್ಲಿ ಇದೀವಿ. ರಿಲಯನ್ಸ್ ಮುಂದ್ಗಡೆ ಪೆಟ್ರೋಲು, ಇಲ್ಲಿ ಹಿಂದ್ಗಡೆ ನಮಗೆ ಗರ್ಕ ಖಾನ ಅಂತ ಹೇಳ್ಬಿಟ್ಟು ಹೋಟೆಲ್. ಬನ್ನಿ ಬನ್ನಿ, ಮಳೆ ಬರ್ತಿದೆ. ಚಲೋ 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 ಚಲೋ. ನೋಡಿ ಈಗ ಫಸ್ಟ್ ಇಲ್ಲಿ ನೋಡಿ ವರ್ಲಿ ಪೇಂಟಿಂಗ್ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಆ್ಯಕ್ಚುಲಿ ಏನ್ ಗೊತ್ತಾ, ಈಗ ಟೀ ಕುಡಿಯೋಕೆ ಅಂತ ಬಂದ್ವಿ. ಎಲ್ಲರೂ ಅವರು ಇವರು ಪ್ರಕಾಶ್ ಅಣ್ಣನ ಕಾರವರೆಲ್ಲ ಫುಲ್ ಅಲ್ಲೋಗಿದ್ರು. ಅದಕ್ಕೆ ಏನಾಗ್ಬಿಡ್ತು, ವಾಪಸ್ ಕರ್ಸಿ ನಾವು ಮತ್ತೆ ಟೀ ಕುಡಿಯೋಕೆ ಅಂತ ಹೇಳ್ಬಿಟ್ಟು ಇಲ್ಲಿ ಕರ್ಸಿದ್ದೀವಿ. ಇಲ್ಲಿ ಹಾಯ್, ಇದು ನನ್ನ ಫ್ರೆಂಡು. ಹಾಯ್. ಕನ್ನಡನ ತಮಿಳ ಯಾಕೋ ಮಾತಾಡ್ಸಲ್ವಾ? ಅಯ್ಯೋ, ನನ್ನ ಹತ್ರ ಮಾತಾಡೇ ಕೇಳಾಯ್ತು. ಆಮೇಲೆ ಇನ್ನೇನಿಲ್ಲ ಅಷ್ಟೇ. ನೋಡಿ ಇದು ಇನ್ನೊಂದು ಇಲ್ಲಿ ಎಷ್ಟು ಚೆನ್ನಾಗಿದೆ ಅಲ್ಲ ಮಾತ್ರ. ಇದೇ ತರ ಮಾಡ್ಬೇಕಾ ಎಲ್ಲ ಕಾಫಿನೂ?
ಮಾಡಿದ್ದಾರೆ ಅನ್ಸುತ್ತೆ. ಒಂಚೂರು ಟೇಸ್ಟ್ ಏ ಟೇಸ್ಟ್ ಮಾಡ್ಲೇ.
ನಂಗ್ ಬೇಡ, ನಂಗ್ ಬೇಡ, ಯಾವಾಗ್ಲೂ ಕೈಯ ಇರುತ್ತೆ ನಾನು ಟೇಸ್ಟ್ ಮಾಡಿದ ಕಾಫಿ ಎಲ್ಲ.
ಟೀ ಎಲ್ಲ ಕಣೆ, ಕಾಫಿ ಟೀ ಅನ್ಸುತ್ತೆ. ಟೀ ಕಣೆ.
ಅಜ್ಜಿ ಹೆಂಗಿದೆ ಕಾಫಿ?
ಇದಂತ ಟೀ ತನೂ ಅನ್ಸ್ತಾ ಇಲ್ಲ, ಕಾಫಿ ಅಂತನೂ ಅನ್ಸ್ತಾ ಇಲ್ಲ.
ಅಡಿ ಪ್ರಕಾಶನ ಮಾಡ್ತಿದ್ದಾರಲ್ಲಿ.
ಹ್ಮ್.
ಪ್ರಕಾಶನ ಯಾಕೆ ಅದೇ ತರ ಮಾಡ್ಬೇಕು?
ಅವನಿಗೆ ಚೆನ್ನಾಗಿ.
ಓ ಕಲ್ಸಿಲ್ವಂತ.
ಇದು ನಿಮ್ದು ನೋಡಿ, ವಿಡಿಯೋ ಮಾಡಿ ಎಷ್ಟು ಚೆನ್ನಾಗಿ.
ನೋಡಿ ಅಲ್ಲಿ ಎಷ್ಟು ಚೆನ್ನಾಗಿದೆ ರೆಡ್ ಕಲರ್ ಬೋಗನ್ವಿಲ್ಲ. ಅಮ್ಮ ಫೈನಲಿ ನಾವು ಹೋದ ವರ್ಷ, ಅದ್ರ ಹೋದ ವರ್ಷ ಫಸ್ಟ್ ಟೈಮ್ ಬಂದಾಗ ಬಂದಿದ್ದು ಹೋಟೆಲ್ಗೆ ನಾವು ಬಂದ್ಬಿಟ್ಟಿದ್ದೀವಿ. ಮತ್ತೆ ನಿಜವಾಗ್ಲೂ ತುಂಬಾ ಅಂದ್ರೆ ತುಂಬಾ ಖುಷಿ ಆಗ್ತಿದೆ ಗೊತ್ತಾ. ಅಂತೂ ಇಂತೂ ನೋಡಿ ಬಿಟ್ಟಿದ್ದೀವಿ ನಮ್ಮ ಹೋಟೆಲ್. ಸ್ವಾಮೀಜಿಗೆ ಅಂತೂ ಫುಲ್ ಖುಷಿಯಾಗಿತ್ತು ಈ ಹೋಟೆಲಲ್ಲಿ ಊಟ ಮಾಡಿ. ಅದಕ್ಕೆ ಸ್ವಾಮೀಜಿ ಹೋಟೆಲ್ ಅಂತ ಹೇಳ್ಬಿಟ್ಟು ಹೆಸರಿಟ್ಬಿಟ್ಟಿದೀವಿ. ಬಾಳೆದೆಲೆ ಊಟ ಬಿಸಿ ಸಾಕು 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 ಬಸ್. ಅಚ್ಚ ವೆರೈಟಿ ವೆರೈಟಿ ಪಲ್ಯಾಸ್ ಬಂತು
ಕೊರಿಯನ್.
ನೋಡಿ. ಇದು ನಮ್ಮ ಬಾಳೆದೆಲೆ ಊಟ. ಹೆಂಗಿದೆ ಊಟ?
ಸಾಂಬಾರ್
ಎಲ್ಲ ಸೂಪರಾ?
ಸಾಂಬಾರ್ ಸೂಪರ್.
ಹಾ ಮಾಡ್ತೀನಿ ಮಾಡ್ತೀನಿ ಆಯ್ತು. ನಿಮಗೆ ಗೊತ್ತಾ, ನಾವು ಮನೆ ಹತ್ರ ಬಂದ್ಬಿಟ್ಟಿದ್ದೀವಿ. ನಮ್ಮ ಮನೆ ಎಷ್ಟು ದೊಡ್ಡದಾಗಿದೆ ಅಂತ ಅಂದ್ರೆ ಬನ್ನಿ ತೋರಿಸ್ತೀನಿ ನೋಡಿ. ಇದು ನಮ್ಮ ದೊಡ್ಡ ಮನೆ. ಅಂದ್ರೆ ಅಲ್ಲೆಲ್ಲ ಇದಾರೆ. ನಮ್ದು ಆ ಕಡೆ ಗೋಡನ್ ಒಳಗಡೆ ಹೋಗ್ಬಿಟ್ಟು ಅಲ್ಲಿದೆ. ಮತ್ತೆ ನಮ್ಮ ಮನೆ ಪಕ್ಕನೇ ದಿನಸಿ ಅಂಗಡಿ ಇದೆ, ಅಲ್ಲಿ ಎಲ್ಲ ಸಿಗುತ್ತೆ. ನಾವೀಗ 2 ಲೀಟ್ರ್ ಹಾಲು ತಗೋಬಿಟ್ಟು ಆಮೇಲೆ ನಮ್ಮ ಓ ಮೈ ತೋರಿಸ್ತೀನಿ. ಅಲ್ಲಿ ಎಲ್ಲರೂ ಬೆಟ್ಟ, ನಾವು ಇಲ್ಲಿ ಮೇಲ್ಗಡೆ ಹೋಗ್ಬಿಟ್ಟು ಅಲ್ಲಿ ಬೆಟ್ಟ ಹುಡುಕ್ಬೇಕು. ನಮ್ಮ ಅಪ್ಪನ ಹುಡುಕ್ಬಿಟ್ಟು ನಾಳೆ ಅಥವಾ ನಾಡಿದ್ದು ಅಥವಾ ದೀಪ ಹಚ್ತೀವಿ. ಬಾಬಾ ಹೆಂಗಿದೆ ನಮ್ಮ ಮನೆ? First class. ಹೆಂಗೆ ನಮ್ಮ ಅಪ್ಪನ ಆಶೀರ್ವಾದದಿಂದ. ಬನ್ನಿ ಈಗ ನಮ್ಮ ಮನೆ ತೋರಿಸ್ತೀನಿ. ಇದು ಮೆಟ್ಲು. ಅಲ್ಲಿ ನೋಡಿ, ಅದು ನನ್ನ ಫ್ರೆಂಡ್ಸು. ನೋಡಿ ಅಲ್ಲಿ ಎಷ್ಟೊಂದು ಎಷ್ಟೊಂದು ಇದಾವೆ.
ಎಷ್ಟು ಚೆನ್ನಾಗಿದೆ ಗೊತ್ತಾ ನಿಜವಾಗ್ಲೂ. ಯಪ್ಪ ದೇವ್ರೆ, thank you so much ಅಪ್ಪ. ನೋಡಿ ಮಸ್ಕಿಟೋ ನೆಟ್ ಇದೆ. ತಡೀರಿ ಬಾಬಾ, ತೋರಿಸಿ ನೀಟಾಗಿ. ಇದು ದೊಡ್ಡ ಬಾಗ್ಲು. ಆಮೇಲೆ ಇದು ಮ್ಯಾಟ್ ಒರ್ಸ್ಕೊಂಡೆ ನೋಡಿ. ಇದು ನಮ್ಮ ಸೋಫಾ, ಇದು ಕಿಟಕಿ. ಆಮೇಲೆ ಇಲ್ಲೆಲ್ಲ ಚೇರ್ ಇದೆ. ನಮ್ಮ ಲಗೇಜ್ ಎಲ್ಲ ಇಲ್ಲಿ ಇಟ್ಟಿದ್ದೀವಿ. ರಾಮಕೃಷ್ಣ ಅವರಿದ್ದಾರೆ, ಇಲ್ಲಿ ನಾನಿದ್ದೀನಿ. ಆಮೇಲೆ ಇದು ನಮ್ಮ ದೊಡ್ಡ ಕಿಚನ್. ಇಲ್ಲೆಲ್ಲ ಇಂಗ್ರೀಡಿಯೆಂಟ್ಸ್ ಎಲ್ಲ ಇಟ್ಕೋತಾ ಇದ್ದಾರೆ ನೋಡಿ. ಫ್ರಿಡ್ಜ್ ಕೊಟ್ಟಿದ್ದಾರೆ. ಫ್ರಿಡ್ಜ್ ನಾವೀಗ ಆನ್ ಮಾಡಿ 1 ಲೀಟ್ರು ಹಾಲು ಇಟ್ಟಾಯ್ತು ಆಗ್ಲೇ. ಆಮೇಲೆ ಒಂದು ರೂಮ್ ಸಿಕ್ಕಿದೆ ಸ್ಪೆಷಲ್ ಆಗಿ. ಇದು ಅಮ್ಮನ ರೂಮು. ಎಷ್ಟು ದೊಡ್ಡದಿದೆಲ್ಲ ನಮ್ಮ ರೂಮ್ ಹತ್ರ. ಆಮೇಲೆ ಇಲ್ಲಿ ಬಾತ್ರೂಮ್ ಇದೆ. ಎಷ್ಟು ಚೆನ್ನಾಗಿದೆ ಅಲ್ಲಮ್ಮ. ಬನ್ನಿ ಎಲ್ಲರಿಗೂ ಕೇಳೋಣ ಹೆಂಗಿದೆ ನಮ್ಮನೆ. ಸೂಪರಾ? ನೋಡಿ ಸ್ಟವ್ ಕೊಟ್ಟಿದ್ದಾರೆ ಅವರೇ. ಆಕ್ಚುಲಿ ನಾವಿಲ್ಲಿ ಗ್ಯಾಸ್ನ ಕನೆಕ್ಟ್ ಮಾಡ್ಕೊಬಿಟ್ಟು ಸೂಪರ್ ಅಲ್ಲ ನಮ್ಮ ಅಪ್ಪ ಕೊಟ್ಟಿರೋದು. ಫ್ರಿಡ್ಜ್ ಎಲ್ಲ ಕೊಟ್ಟಿದ್ದಾರೆ. ಈಗ ಟೀ ಮಾಡ್ತಾ ಇದ್ದಾರೆ ಎಲ್ಲರೂ. ನಾವೀಗ ಕುಕ್ಕರ್ಗೆ ಹೋಗ್ತಿದ್ದೀವಿ. ಎಲ್ಲರೂ
Mahadeepa 6 மணிக்கு வந்து சாயந்தரம். பாரத் தீபம் 5 மணிக்கு வந்துடும்.
Antharyathri ಬಳಗದವರೆಲ್ಲ ದೇವರ ದರ್ಶನಕ್ಕೆ ಹೋಗಿದ್ದಾರೆ. ತುಂಬ ರಶ್ ಆಗಿದೆ. 2-3 ಗಂಟೆವರೆಗೆ ಹಿಡಿಸುತ್ತೆ. ನಾನು ಮಾನಸ ಇಬ್ಬರು ಈಗ ದೇವಸ್ಥಾನಕ್ಕೆ ಹೊರಗಿಂದ ಪ್ರದಕ್ಷಿಣೆ ಆಗ್ತಾ ಇದ್ದೀವಿ. ಜೋರಾಗಿ ಮಳೆ ಬರ್ತಾ ಇದೆ. ಒಳ್ಳೆ ಪುಷ್ಪವೃಷ್ಟಿ ಆದಂಗೆ ಅನ್ನಿಸ್ತಾ ಐತೆ.
ಮಾಮ ವಾಂಗ.
ಇವತ್ತಂತೂ ತುಂಬಾ ಮಳೆ ಜಾಸ್ತಿ ಇದೆ. ನಾಳೆನೇ ಮಹಾದೀಪ. ಇದು ಮುಂಬಾಗಿಲು, Tiruvannamalai ದೇವಸ್ಥಾನದ ಹೆಬ್ಬಾಗಿಲಿರುವ ಕಡೆ.
ಹಿಂದೆ ಅಲ್ಲಿ ರಥ ಇದೆಯಲ್ಲ, ಅದ್ರದ್ದು ಇದು ಚೈನ್ ಅನ್ಸುತ್ತೆ ನೋಡಿ, ಎಷ್ಟು ದೊಡ್ಡ ದೊಡ್ಡದು ಕಂಬಿ. ಇದ್ರಲ್ಲೇ ಎಳಿತಾರೆ ಅನ್ಸುತ್ತಲ್ಲ ಅಮ್ಮ?
ಝೂಮ್ ಮಾಡಿ ದೇವ್ರನ್ನ ಚೆನ್ನಾಗಿ ಕಾಣುತ್ತೆ.
ಅಲ್ಲಿ ನೋಡಿ ನಮ್ಮಪ್ಪ ಅಲ್ಲಿ ಕೂತಿದ್ದಾರೆ.
ಅರುಣಾಚಲೇಶ್ವರ. ಚೈನ್ ಚೈನ್ ಸೂಪರ್ ಆಗಿದೆ.
ಇಲ್ಲಿ ಚೈನ್ ಚೈನ್.
ದೊಡ್ಡ ಚೈನ್. ಮಳೆ ಜೋರು,
ಅದ್ರಲ್ಲೂ ಕ್ಯಾಮ್ರಾ ತುಂಬಾ ಚೆನ್ನಾಗ್ ಕಾಣಿಸ್ತಿದೆ ಅಲ್ಲ ಅಮ್ಮ ಮಾತ್ರ.
ಮಳೆ ಒಳ್ಳೆ ಹೂವಿನ ಇದು ಹೂ ಧರಿಸ್ದಂಗೆ.
ನಮಗೆ ಗೊತ್ತಿಲ್ಲ ರೂಟ್ ಏನು ಅಂತ ಗೊತ್ತಿಲ್ಲ, ಆದ್ರೂ ಹೂವಿನ ಮಾರ್ಕೆಟಿಗೆ ಬಂದಿದೀವಿ.
ತೋರ್ಸು,
ಹೀಗೆ ಕಲರ್ ಕಲರ್ ಹೂ ನೋಡಿ.
ಎಷ್ಟು ಚೆನ್ನಾಗಿದೆ ಅಲ್ಲ?
ಹೌದು, ಅಲ್ಲಿ ಅಲ್ಲಿ ಅಮ್ಮ, ಇಲ್ಲಿ ಅಲ್ಲಿ ಅಂಕಲ್ ಚೂರು ತೋರಿಸಿ ಚೂರು ಅಲ್ಲಿ ಅಲ್ಲಿ.
ಓ, ಇದೆಲ್ಲೋ ಬಂದು ಏನು ಏನು ದೇವ್ರು, ಅಬ್ಬೋ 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 ಸೂಪರ್ ಆಗಿದೆಲ್ಲ.
ಸಕ್ಕತ್ತಾಗಿದೆ ಅಮ್ಮ. ನೋಡಿ ಇಲ್ಲೆಲ್ಲ ದೊಡ್ಡ ದೊಡ್ಡ ಅಮ್ಮ, ಮೇ ಬಿ ಇಲ್ಲೇ ಮಾಡಿ ಕೊಡ್ತಾರೆ ಅನ್ಸುತ್ತಮ್ಮ.
ಚೆನ್ನಾಗಿದೆ ಅದು. ಅಬ್ಬೋ ಅಬ್ಬ,
ಎಲ್ಲ ಕಲರ್ ಕಲರ್ ಸೇವಂತಿಗೆ, ಮಲ್ಲಿಗೆ.
ಹೂ ಕಟ್ಟಿ ಚೆನ್ನಾಗಿತ್ತು.
ಅಮ್ಮ ಇಲ್ಲಿ ಮಲ್ಲಿಗೆ ತರ್ತರದಿದೆ ಅಲ್ಲ?
ಸೇವಂತಿಗೆನೂ ತರ ತರ ಇದೆ. ಈಗ ಅದ ರೋಡು, ನಾವೆಲ್ಲೋ ಮಿಸ್ ಆದ್ವಿ ಕಣೆ. ಇದ್ಯಾವ್ದೋ ಗಲ್ಲಿ.
ಯಪ್ಪ ಎಷ್ಟು ಗೊಚ್ಚೆ ಇದೆ ಅಂತ ಅಂದ್ರೆ ಎಲ್ಲಿಡ್ರು ಪಚ್ಕ ಪಚ್ಕ ಇರ ಬರ ಇರ ಬರ. ಅಂಕಲ್ ಗೋಪುರಂ ಸ್ಟೇಟಾ? ಅಯ್ಯೋ ಮಿಸ್ ಆಗ್ಬಿಟ್ಟಿದೀವಿ ನಾನು ಅಮ್ಮ ಇಬ್ರೇ. ನೋಡಿ ಹೆಂಗೆ ಬಿಸಾಕಿದ್ದಾರೆ ಅಮ್ಮ. ಇಲ್ಲಿ ಪಿಂಕ್ ಕಲರ್. ಈಗ ನಾವು ಹಾಫ್ ಕೆಜಿ ತಗೋತಿದೀವಿ ಅಮ್ಮ. ಇದ್ರಲ್ಲಿ ಗುಲ್ಕನ್ ಮಾಡ್ತಾರಲ್ವಾ?
ಗುಲ್ಕಂದ್ ಸ್ಮೆಲ್ ಇದ್ರೆ ಇರುತ್ತೆ.
ಅಬ್ಬ ರಾಮ,
ಹಾ, ಜಾಸ್ತಿ ಆಯ್ತು. Thank you so much uncle. ನೋಡಿ ಎಷ್ಟು ಚೆನ್ನಾಗಿದೆ ಪಿಂಕಿ ಪಿಂಕಿ ಫ್ಲವರ್. ಅಯ್ಯೋ ದೇವ್ರೇ,
ಎಲ್ಲಿ ಕತೆ ಬಾಬಿ? ಓ ಇಲ್ಲಿ ಗುಂಡಿ.
ಅಮ್ಮ ಹುಷಾರು.
ಹಾ ಬಾ, ಹತ್ತು ನಿನ್ ನೆಟ್ಟಿಗೆ ಬಾ. ಇದು ಕೊಡು, ಹೂ ಕೊಡು. ಹಾ ಇದು ಎಲ್ಲೇ ಬಂದ್ವಿ ಕತ್ಲೆ.
ಅಯ್ಯೋ ಟಾಯ್ಲೆಟ್ ಗೋಪುರಂ ಅಂಕಲ್.
ಹಾ ಇಲ್ಲೇ ಬಂದು ಅಂತ.
ಹ್ಮ್ ಬಂದ್ವಿ.
ಹಾ ಮೇನ್ ರೋಡಿಗೆ ಬಂದ್ವಾ?
ಅಯ್ಯೋ ದೇವ್ರೇ, ಗೊತ್ತಿಲ್ಲ ಅಮ್ಮ, ಇರ ಬರತ್ತೆ ಮಲೈ ಪರಿಕ್ರಮ ನಮ್ಮ.
ಓ
ಆ ಅಮ್ಮ ಬಂದ್ವಿ ಅನ್ಸುತ್ತಮ್ಮ.
ಹಬ್ಬ ಎಲ್ಲಿ ಬಂದ್ವಿ?
ಅಬ್ಬಾ ಏನೋ ಇಲ್ಲ, ಒಟ್ಟ ಏನೋ ಒಟ್ಟಿನಲ್ಲಿ ಹಿಂದೆನಾರು ಬಂದಿದೀವಿ ಮುಂದೆನಾರು ಬಂದಿದೀವಮ್ಮ.
ಇದು ಅಲ್ಲ, ಇನ್ನೊಂದಕ್ಕೆ ಹೋಗೋ ಕೊಡಿ. ಇಲ್ಲಿ ನೋಡಿ ತಲಾ ಪುಷ್ಕರಣಿ, ದೇವ್ರದ್ದು ಪುಷ್ಕರಣಿ ನೋಡಿ ತೋರ್ಸು.
ಪುಷ್ಕರಣಿ ಅಂದ್ರೆ ಅಮ್ಮ?
ಪುಷ್ಕರಣಿ ಅಂದ್ರೆ ಕೆರೆ ದೇವ್ರದ್ದು
ಹೌದಾ, ಇಲ್ಲೇ ಸ್ನಾನ ಮಾಡಿಸ್ತಾರಾ?
ಇರ್ಬೋದು ನೋಡಲಿ ದೇವಸ್ಥಾನ ಒಂದು.
ಹಾ
ಇದು ಎದುರಿದೆ ಅಲ್ಲಿ ನೋಡಿ ದೇವಸ್ಥಾನದ. ಹಾ
ಹಾ ಓಕೆ ಓಕೆ. ಅಮ್ಮ ಅಲ್ಲಿ ಯಾರು ಹೋಗಲ್ವಾ?
ಹೋಗ್ತಾರೆ ಉತ್ಸವದಾಗ. ಎಲ್ಲಿ ದಾರಿ ಕಾಣ್ತಾ ಇಲ್ಲ ಇದಕ್ಕೆ. ಮಡಿಕೆಗಳು ನೋಡು ಎಷ್ಟೊಂದಿವೆ. ಹ್ಮ್
ಹಂಗೆ ಪಳ ಪಳ ಅಂತ ಹೊಳಿತಿದ್ದಾವೆ ನೆಂದಿರೋದಕ್ಕೂ.
ಹ್ಮ್
ಅಮ್ಮ ದೇವ್ರೇ, ಆ ಸಂತೆಯಿಂದ ಅಂತೂ ಇಂತೂ ಬಂದೇ ಬಿಟ್ವಿ ಅಪ್ಪ. ಹ್ಮ್ ಕೆಸರು ಕೆಸರು ಸಿಕ್ಕದಮ್ಮ. ಈಗ ಗೊತ್ತಿಲ್ಲ ಈಗ ಎಲ್ಲೋಗೋದು ಅಂತ.
ಇತ್ತಾ? ಹಾ ಬಂದ್ವಿ, ಎಲ್ಲೋ ಒಂದ್ ಕಡೆಗೆ ಬಂದ್ವಿ.
ಹಾ ಅದೇ
ಅಬ್ಬ ಗೋಪುರಂ ಕಾಣ್ತು ಅಲ್ಲಿ ನೋಡು, ಗೋಪುರ ಮುಂದೆ ನೋಡು, ಗೋಪುರ ಕಾಣ್ತು.
ಅಲ್ಲಿ ನಮ್ಮ ಗೋಪುರಂ. ಅಬ್ಬಾ ಫೈನಲಿ. ಅಮ್ಮ ಇಲ್ಲೇ ಯಾವ್ದೋ ಇದೆಯಲ್ಲ ಎದುರುಗಡೆ,
ಅದೇ ಅದೇ ಗೋಪುರ.
ಹಂಗಾರೆ ಇದೆ ಅನ್ಸುತ್ತೆ.
ಹೆಂಗೆಂಗ ಸುತ್ಕೊಂಡ್ ಬಂದ್ವಲ್ಲ ಕತ್ಲಲ್ಲಾಗಿ.
ಹ್ಮ್ ಅಮ್ಮ ಇದೆ ಅನ್ಸುತ್ತೆ ಅಮ್ಮ.
ಹಾ ಅದಲ್ಲ ಅದೇ.
ನಾವ್ ಇದನ್ನೇ ಆ ಅಂಕಲ್ ಈ ಕಡೆಯಿಂದ ಕಳ್ಸಿದ್ದು.
ಹಾ ಈಚೆ ಹೋಗಕ್ಕಾಗಲ್ಲ ಅಂತ ಹಿಂಗ್ ಬರ್ಬೇಕಿತ್ತು ನಾವು, ಹಿಂಗ್ ಕಳ್ಸಿದ್ರು.
ಹಾ ಒಂದ್ ಹೂವಿನ ಮಾರ್ಕೆಟ್ ನೋಡ್ಕಂದ್ವಿ, ಒಳ್ಳೆ ಗೊಚ್ಚೆ ಗೊಚ್ಚೆನು ನೋಡ್ಕಂದ್ವಿ, ಹೊಸ ಪಿಂಕಿ ಪಿಂಕಿ ಹೂವು ತಗಂದ್ವಿ, ಎಲ್ಲ ಆಯ್ತು.
ಅದು ಹೂವು,
<laughs> ಎಲ್ಲ ಎಕ್ಸ್ಪೀರಿಯನ್ಸ್ ಆಲ್ ಇನ್ ಒನ್.
ಅದು ರೋಡ್ ಡೈವರ್ಟ್ ಮಾಡಿದಕ್ಕೆ ಅಲ್ಲೆಲ್ಲ ಹೋಗಿ ಸಿಕ್ಕಾಕೊಂಡ್ಬಿಟ್ಟು.
ಹ್ಮ್ ಅವ್ರಿಗೆ ಬೇಕಾದವ್ರಿಗೆ ಕೊಟ್ಟೆ ಬಿಡ್ಸಾರಮ್ಮ, ನಾವಿಬ್ರೇ ಇದ್ದಿದ್ದು ಕಳಿಸ್ಬೋದಿತ್ತಾ? ಈಗ ನಾವ್ ಬಂದಿರೋದೇ ಗೋಪುರಮ್ ಆಗಿದ್ರೆ ಸಾಕಮ್ಮ.
ಅದೇ ಆಗಿರುತ್ತೆ.
ಹಾ ಈಗ ಬೇರೆ ಗೋಪುರಮ್ ಆಗ್ಬಿಟ್ರೆ ಕಷ್ಟ.
ದೇವ್ರಿಗೆ ಎಲ್ಲ ಅರ್ಪಿಸಕ್ಕೆ ಚೆನ್ನಾಗಿದೆ ಅಲ್ಲ?
ಫುಲ್ ಎಕ್ಸೈಟ್ಮೆಂಟ್ ಆಗ್ಬಿಟ್ಟಿದೆ ನಾವು. ನೋಡಿ ನಿಮಗೆ ಈಗ ಹೊಸದೇನಾದ್ರು ತೋರಿಸ್ತೀನಿ ನೋಡಿ. ಇಷ್ಟು ದೊಡ್ಡ ಬಸ್ಸು ನೋಡು. ಅದೇ ಈ ಕೊರಿಯಾದಲ್ಲಾಗಿದ್ರೆ ಇದನ್ನ ಹಿಡ್ಕೊಂಡು ಪ್ರಿಸರ್ವ್ ಮಾಡಿ ಯಾರ್ದೋ ಮುಖಕ್ಕೆ ಹಾಕಿ ಮಸಾಜ್ ಕೊಡೋರು.